ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತೊಂದು ನಾನು ಕಷಾಯ ಮಾಡ್ಕೊತಾ ಇದ್ದೀನಿ, ಅದು ಶತಾವರಿಯ ಕಷಾಯ. ಇದು ಗರ್ಭಕೋಶದ ಯಾವುದೇ ಸಮಸ್ಯೆ ಇದ್ರೂ ಇದರಿಂದಲೇ ದೂರ ಆಗುತ್ತೆ. ತುಂಬ ಒಳ್ಳೆ ಕಷಾಯ ಇದು. ಇದನ್ನು ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಬರೋಣ ಬನ್ನಿ. ಈ ಶತಾವರಿ ಅನ್ನೋದು ಗುಡ್ಡ ಪ್ರದೇಶಗಳಲ್ಲಿ ಜಾಸ್ತಿ ಸಿಗ್ತದೆ ಇದು. ಇಲ್ಲಿ ನಮ್ಮ ಮನೆ ಹತ್ರನೇ ಗುಡ್ಡ ಇದೆ, ಅಲ್ಲಿ ನಾವು ಹೋಗಿ ನೋಡಿ ಈ ರೀತಿ ಇರ್ತದೆ. ಈ ರೀತಿ ಅದ್ರ ಬಳ್ಳಿ ನೋಡಿ, ಇಷ್ಟು ಉದ್ದ ಇರ್ತದೆ ಬಳ್ಳಿ, ಅದರಲ್ಲಿ ಚಿಕ್ಕ ಚಿಕ್ಕ ಎಲೆ ಥರ ಇರ್ತದೆ ನೋಡಿ, ಈ ರೀತಿ ಎಲೆ ಇರ್ತದೆ. ಶತಾವರಿ ಅಂತ ಹೇಳ್ಬಿಟ್ಟು ಇದಕ್ಕೆ ನೂರು ಮಕ್ಕಳ ತಾಯಿ ಬೇರು ಅಂತಲೂ ಸಹ ಹೇಳ್ತಾರೆ. ಅಂದರೆ ಗರ್ಭಕೋಶದ ಏನೇ ಪ್ರಾಬ್ಲಮ್ ಇದ್ದರೂ ಈ ಕಷಾಯ ತುಂಬ ಒಳ್ಳೆಯದು. ಗರ್ಭಕೋ ಪಿ ಸಿ ಓ ಡಿಗಾಗಲಿ, ವೈಟ್ ಡಿಸ್ಚಾರ್ಜ್ ಆಗ್ತದಲ್ಲ, ಅದಕ್ಕೂ ಕೂಡ ಇದು ತುಂಬ ಹೆಲ್ಪ್ಫುಲ್ ಆಗಿರ್ತದೆ. ಈಗ ನಾವು ಅದ್ರ ಬೇರನ್ನ ತೆಗಿತಾ ಇದ್ದೀವಿ. ಒಂದೇ ಬಳ್ಳಿಯಲ್ಲಿ ತುಂಬ ಬೇರುಗಳಿರ್ತದೆ, ಅದಕ್ಕೆ ನೂರು ಮಕ್ಕಳ ತಾಯಿ ಅಂತ ಹೇಳ್ತಾರೆ. ನೋಡಿ ಈ ರೀತಿ ಇರ್ತದೆ ನೋಡಿ. ನೋಡಿ ಒಂದು ಬಳ್ಳಿಯಲ್ಲಿ ಇಷ್ಟು ಬೇರು ಇರ್ತದೆ. ನಾವೀಗ ಎರಡು ತಗೊಂಡಿದ್ದೇವೆ ಇದಕ್ಕೆ. ನೋಡಿ ಇಷ್ಟು ತಗೊಂಡಿದ್ದೀವಿ, ಇಷ್ಟು ಬಂದಿದೆ ಬೇರು. ನೋಡಿ ಈ ರೀತಿ ಇರ್ತದೆ. ನಾನು ಇಲ್ಲಿ ತೊಗೊಂಬಂದಿದ್ದೀನಿ. ಇದನ್ನು ಯಾವ ರೀತಿ ಈಗ ಕ್ಲೀನ್ ಮಾಡ್ಕೊಳೋದು ನೋಡ್ಕೊಂಡು ಬರೋಣ ಬನ್ನಿ. ಇದೀಗ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಆನಂತರ ಇದನ್ನು ಈಗ ಒಂದೊಂದೇ ಕಟ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸಿಪ್ಪೆ ಇರ್ತದೆ, ಅದನ್ನು ತೆಗಿಬೇಕಾಗ್ತದೆ. ಅದನ್ನು ಯಾವ ರೀತಿ ತೆಗಿಯೋದನ್ನು ತೋರಿಸ್ತೀನಿ ನೋಡಿ. ನಾನೀಗ ಇಲ್ಲಿ ಒಂದೊಂದನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಚಾಕು ತಗೊಂಡು ಅದ್ರ ಮೇಲೆ ಇರೋ ಸಿಪ್ಪೆನ ತೆಗಿತಾ ಇದ್ದೀನಿ ನೋಡಿ ನಾನು ಈ ರೀತಿಯಾಗಿ. ಅದು ಒಳಗಡೆ ವೈಟ್ ಕಲರ್ ಕಾಣುತ್ತೆ, ಅದು ತುಂಬ ಗಟ್ಟಿ ಇರ್ತದೆ ಸ್ವಲ್ಪ, ಹಾಗಾಗಿ ನಾನು ಚಾಕು ಅಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ನಾನು ಈ ರೀತಿ ತೆಗಿತಾ ಇದ್ದೀನಿ ಅದರ ಸಿಪ್ಪೆ ಎಲ್ಲ. ಅದು ತುಂಬ ಗಟ್ಟಿ ಇರ್ತದೆ ಸ್ವಲ್ಪ. ನಾನಿಲ್ಲಿ ನೀಟಾಗಿ ತೆಗಿತಾ ಇದ್ದೀನಿ. ಈಗ ನಾನು ಎಲ್ಲ ತೆಗ್ದಿದ್ದೀನಿ ನೋಡಿ. ಅದ್ರ ಮಧ್ಯದಲ್ಲಿ ಒಂದು ಬೇರು ಇರ್ತದೆ ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿ ಈ ರೀತಿ.
ಎರಡು ಪೀಸ್ ಮಾಡ್ಕೊತಿದ್ದೀನಿ ನಾನು. ಅದ್ರ ಮಧ್ಯದೊಂದು ಚಿಕ್ಕ ಬೇರೆ ಇರ್ತದೆ, ಅದನ್ನು ಹಾಕ್ಬಾರ್ದು. ನೋಡಿ ಈ ರೀತಿಯಾಗಿ ಅದ್ರ ಮಧ್ಯದಲ್ಲಿ ಒಂದು ಚಿಕ್ಕದು ಬೇರೆ ಇರ್ತದೆ, ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ಆ ಬೇರನ್ನು ನಾವು ಆಗ ತೆಗಿಬೇಕು. ನಮಗೆ ಈ ಈ ರೀತಿದು ನಾವು ರೆಡಿ ಮಾಡ್ಕೋಬೇಕು ನಮ್ಮ ಕಷಾಯಕ್ಕೆ. ನೋಡಿ ನಾನು ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಇದನ್ನು ಡೈರೆಕ್ಟಾಗಿ ಕೆಲವರು ಹಾಗೆ ಕುದಿಯೋ ನೀರಿಗೆ ಹಾಕಿಬಿಟ್ಟು ಸಹ ಕುಡಿಬೋದು. ನಾನಿಲ್ಲಿ ಮಿಕ್ಸಿಯಲ್ಲಿ ರುಬ್ಬಿ ಕಷಾಯ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ. ನಾನಿಲ್ಲಿ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಳ್ಲಿಕ್ಕೆ ಅಂತ. ಕೆಲವರು ಇದರದ್ದು ಗಂಜಿ ಸಹ ಮಾಡ್ಕೊತಾರೆ. ಗಂಜಿ ಯಾವ ರೀತಿ ಮಾಡೋದಂದರೆ, ಇದನ್ನೇ ಈಗ ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಡು ಆ ನಂತರ ನಾವು ಅನ್ನ ಮಾಡ್ತೀವಲ್ಲ, ಅನ್ನಕ್ಕೆ ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿರೋದನ್ನು ಹಾಕಿಬಿಟ್ಟು ಕುದಿಸ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಗಂಜಿ ಥರ ಸಹ ಮಾಡ್ಕೊತಾರೆ. ನಾನಿಲ್ಲಿ ಗಂಜಿ ಅಲ್ಲ, ಇದರ ಕಷಾಯ ಆ ರೀತಿ ಕಷಾಯ ಥರ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಸೇಮ್ ಹಾಲಿನ ಕಲರಾಗಿ ಬರ್ತದೆ, ಅಷ್ಟು ವೈಟ್ ಬರ್ತದೆ ಇದು ರುಬ್ಕೊಳ್ಳುವಾಗ. ನೋಡಿ ನಾನಿಲ್ಲಿ ರುಬ್ಬಿ ತಂದಿದ್ದೀನಿ, ಎಷ್ಟು ಕಲರ್ ಬಂದಿದೆ. ವೈಟ್ ಅಂದರೆ ತುಂಬ ವೈಟ್ ಕಲರ್ ಬರುತ್ತೆ ಇದು. ನೋಡಿ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನು ನಾವೀಗ ಕಷಾಯ ಮಾಡ್ಕೊಳ್ಳೋಣ. ಇದು ಯಾವ ರೀತಿ ಕಷಾಯ ಮಾಡೋದು ಬನ್ನಿ ನೋಡ್ಕೊಬರೋಣ. ನಮಗೆ ಡೇಟ್ ಆಗೋ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರ್ತದಲ್ಲ, ಅದಕ್ಕೂ ಸಹ ಇದು ತುಂಬ ಒಳ್ಳೆಯದು. ಇಲ್ಲಿ ನಾನೊಂದು ಕಡಾಯಿ ತಗೊಂಡಿದ್ದೀನಿ. ನಾವು ರುಬ್ಕೊಂಡಿರೋ ಪೇಸ್ಟ್ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ನೀರು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದರ ಪುಡಿ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಹ ಸಿಗ್ತದೆ. ನೀವು ಶತಾವರಿ ಪುಡಿ ಅಂತ ಕೇಳಿದರೆ ಗ್ರಂಥಿಗೆ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಹ ಸಿಗ್ತದೆ. ಆ ಪುಡಿನೂ ಸಹ ತೊಗೊಂಬಂದು ಇದೇ ರೀತಿ ನೀವು ಕಷಾಯ ಮಾಡ್ಕೋಬೋದು. ಹಾಲಿನ ಜೊತೆ ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ನೀವು ಕುಡಿಬೋದು. ನಿಮ್ಮದು ಗರ್ಭಕೋಶದ ಏನೇ ಪ್ರಾಬ್ಲಮ್ ಇದ್ದರೂ, ಹೊಟ್ಟೆ ನೋವು, ಡೇಟ್ ಆಗೋ ಟೈಮಲ್ಲಿ ಹೊಟ್ಟೆ ನೋವು ಬರ್ತದಲ್ಲ, ಅದು ಸಹ ಕಡಿಮೆ ಆಗ್ತದೆ. ಹಾಗೆ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇರೋರು ಈ ಕಷಾಯ ಮಾಡಿ ಕುಡಿಯೋದ್ರಿಂದ ಅದು ಕಡಿಮೆ ಆಗ್ತದೆ ಸಹ. ಇಲ್ಲಿ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಕುದಿಲಿ ಈಗ. ನಾನು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಅಂದರೆ ಸಪ್ಪೆ ಇರ್ತದಂತ ಅಷ್ಟೇ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ.
ಕೆಲವರಿಗೆ ಮಕ್ಕಳಾಗಲಿಲ್ಲ ಅಂತ ಹೇಳ್ಬಿಟ್ಟು ಪ್ರಾಬ್ಲಮ್ ಇರೋರಿಗೆ ಪಿ ಸಿ ಓ ಡಿಯಲ್ಲಿ ಈ ಶತಾವರಿ ತಗೊಂಡು ಎಷ್ಟೋ ಜನಕ್ಕೆ ಮಕ್ಕಳು ಸಹ ಆಗಿದೆ. ಹಾಗಾಗಿ ಇದನ್ನು ನೂರು ಮಕ್ಕಳ ತಾಯಿ ಅಂತ ಸಹ ಹೇಳ್ತಾರೆ. ಈ ಪುಡಿ ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಹ ಸಿಗ್ತದೆ. ನಿಮಗೆ ಯಾವುದಾದ್ರೂ ಗರ್ಭಕೋಶದ ಏನಾದರೂ ಪ್ರಾಬ್ಲಮ್ ಇದ್ದರೆ ಈ ಪುಡಿನ ತೊಗೊಂಬಂದು ಅಥವಾ ಇದೇ ರೀತಿ ಬೇರು ಸಿಕ್ಕಿದರೆ ಇನ್ನೂ ತುಂಬ ಒಳ್ಳೆಯದು. ಪುಡಿನೂ ಒಳ್ಳೆಯದೇ. ಇದರ ಕಷಾಯ ಮಾಡ್ಕೊಂಡು ಒಮ್ಮೆ ಕುಡೀರಿ. ಒಮ್ಮೆ ಕುಡಿದ್ರೇ ಕಡಿಮೆ ಆಗೋದಿಲ್ಲ, ಒಂದು ಎರಡು ಮೂರು ಸಲ ಕುಡಿದು ನೋಡಿ, ಆವಾಗ ಖಂಡಿತ ಕಡಿಮೆ ಆಗ್ತದೆ. ನಾನಿಲ್ಲಿ ಇದನ್ನು ಸೋಸ್ಕೊಳ್ತಾ ಇದ್ದೀನಿ ನೋಡಿ, ಇಲ್ಲಿ ಸೇಮ್ ಹಾಲಿನ ಕಲರ್ ಥರನೇ ಬಂದಿದೆ. ಆ ನಂತರ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ. ಈಗ ನಮ್ಮ ಶತಾವರಿಯ ಕಷಾಯ ರೆಡಿಯಾಗಿದೆ. ಗರ್ಭಕೋಶದ ಏನೇ ಪ್ರಾಬ್ಲಮ್ ಇದ್ರೂ ಸಹ ಈ ಒಂದು ಕಷಾಯದಿಂದ ಸಂಪೂರ್ಣವಾಗಿ ಕಡಿಮೆ ಆಗ್ತದೆ. ನಾನಿಲ್ಲಿ ಮಾಡಿದ್ದೀನಿ. ಈ ಕಷಾಯ ಮಾಡಿದ್ದು ನಿಮಗೆ ಇಷ್ಟ ಆದರೆ ನಮ್ಮ ಕರಾವಳಿಮಲೆನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿ. Thank you.